Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಸಿಂಪಲ್ ಆಗಿರುವಂಥ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ರಾಜಗಿರಿ ಪಲ್ಯ ಮಾಡೋದನ್ನು ತೋರ್ಸತ್ತೀನಿ ರೀ. ಭಾಳ ಅಂದ್ರೆ ಭಾಳ ಈಸಿ ಐತಿ ಮತ್ತು ಹೆಲ್ತಿಗೂ ಭಾಳ ಒಳ್ಳೆಯದು. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ನೋಡ್ಕೊಂಬರೋಣ ಬರ್ರಿ. ವಿಡಿಯೋ ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದೈತೆ ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಇವಾಗ ನೋಡಿರಿ, ಫಸ್ಟಿಗೆ ಒಂದು ಕಡಾಯಿನ ಇಟ್ಕೋಬೇಕು. ಅದಕ್ಕೆ ನಾ ಎರಡರಿಂದ ಮೂರು ಸ್ಪೂನ್ ಆಯಿಲನ್ನು ಹಾಕ್ಕೋಬಹುದು. ಅಂದರೆ ನಿಮ್ಗೆ ಆಯಿಲ್ ನೀವು ಜಾಸ್ತಿ ಯೂಸ್ ಮಾಡ್ತೀರಂದ್ರೆ ಜಾಸ್ತಿ ಹಾಕಿರಿ. ಸ್ವಲ್ಪ ಈ ಪಲ್ಯಗೆ ಆಯಿಲ್ ಜಾಸ್ತಿ ಆದ್ರೆ ಟೇಸ್ಟಾಗಿರ್ತೈತಿ. ಇದ್ರಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣ್ಸಿಕಾಯಿನ ಹಾಕೋಬೇಕು. ಖಾರಕ್ಕೆ ಅನುಗುಣವಾಗಿ ಹಾಕೋರಿ. ಇದಾಗನ ನಾನೊಂದು ಎರಡು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡತ್ತೀನಿ. ಈ ರಾಜಗಿರಿ ಪಲ್ಯಗೆ ನಾವು ಬೆಳ್ಳುಳ್ಳಿ ಹಾಕಂಗಿಲ್ಲ, ಉಳ್ಳಾಗಡ್ಡಿ ಹಾಕ್ತೀವಿ. ಈ ಪಲ್ಯಗೆ ಮಾತ್ರ ನಾವು ಉಳ್ಳಾಗಡ್ಡಿ ಹಾಕೋದು.
ಇದನ್ನು ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡೋಕ್ಕೆ ಬಿಡ್ರಿ. ಅಂದರೆ ಉಳ್ಳಾಗಡ್ಡೆ ಆಗಿರ್ಬೋದು, ಹಸಿಮೆಣ್ಸಿಕಾಯಿ ಆಗಿರ್ಬೋದು, ಕರೆಕ್ಟಾಗಿ ಫ್ರೈ ಆಯ್ತು ಅಂದರೆ ಟೇಸ್ಟಾಗಿ ಬರ್ತೈತಿ. ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಸ್ವಲ್ಪ ಫ್ರೈ ಆಗೈತಲ್ಲ, ಇಷ್ಟಾದರೆ ಸಾಕ್ರಿ. ಇದಕ್ಕೆ ನೋಡಿರಿ, ರಾಜಗಿರಿ ಪಲ್ಯನ ನಾನು ಕರೆಕ್ಟಾಗಿ ಸೋಸ್ಕೊಂಡ್ಬಿಟ್ಟು ಕಟ್ ಮಾಡಿ ತೊಳೆದು ಇಟ್ಕೊಂಡೀನಿ. ಇದನ್ನು ಇದಕ್ಕೆ ಹಾಕೊಂಡೀನಿ. ನಾನು ಒಂದು ಬೌಲ್ ಆಗಷ್ಟು, ಅಂದ್ರೆ ಒಂದು ಕಟ್ಟು ರಾಜಗಿರಿ ಪಲ್ಯನ ತೊಗೊಂಡೀನಿ. ನಾನು ಒಂದು ಕಟ್ಟಾಗಷ್ಟು ಮಾಡಿ ತೋರ್ಸತ್ತೀನಿ ರೀ. ಈ ಪಲ್ಯ ತಿನ್ನೋದ್ರಿಂದ ಹೆಲ್ತಿಗೆ ಭಾಳ ಒಳ್ಳೆಯದು. ಇದನ್ನ ನೋಡಿರಿ, ಮಿಕ್ಸ್ ಮಾಡಿ ನಾನು ಸ್ವಲ್ಪ ಫ್ರೈ ಮಾಡೋಕ್ಕೆ ಬಿಟ್ಟಿದ್ನಿ. ಇಷ್ಟು ಫ್ರೈ ಆಗೈತಲ್ಲ, ಇಷ್ಟಾದ್ರೆ ಸಾಕು. ಇದನ್ನು ಒಂದು ಸಾರಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇವಾಗ ಇಷ್ಟು ಮಿಕ್ಸ್ ಆದ್ಮೇಲೆ ಇದಕ್ಕೆ ನಾನು ಸಾಲ್ಟ್ ಹಾಕತ್ತೀನಿ. ಇವಾಗ ಹಾಕತ್ತೀನಿ ರೀ, ಯಾಕಂದ್ರೆ ನಾವು ಮುಂಚೆನ ಈ ಪಲ್ಯಗೆ ನಾವು ಉಪ್ಪನ್ನು ಹಾಕಿಬಿಟ್ರೆ ಅದು ಉಪ್ಪಿನ ಅಳತಿ ಕೆಲವೊಬ್ರಿಗೆ ಗೊತ್ತಾಗಂಗಿಲ್ಲ, ಪಲ್ಯ ಕರಗಿ ಬಿಡ್ತೈತಲ್ಲ. ಆ ಕಾರಣಕ್ಕಾಗಿ ಪಲ್ಯನ ಕರಗಿದ ಮೇಲೆ ನಾವು ಉಪ್ಪು ಹಾಕೊಂಡು ಅಂದ್ರೆ ಉಪ್ಪಿನ ಮೆಜರ್ಮೆಂಟ ಒಂದು ಅಳತಿ ಗೊತ್ತಾಗ್ತೈತಿ ಅನ್ನೋ ಕಾರಣಕ್ಕೆ ನಾನು ಈ ಪಲ್ಯ ಯಾವುದೋ ಮಾಡಿದ್ರು ಕರಗೋ ತನಕ ಬಿಟ್ಬಿಡ್ತೇನೆ. ಈ ಪಲ್ಯನ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡಿರಿ. Thank you for watching.